ಜೀವನದಲ್ಲಿ ಹಣಕ್ಕಿಂತ ಗುಣ ಮುಖ್ಯ. ಯಾಕಂದ್ರೆ ನಮ್ಮಲ್ಲಿರುವ ಹಣ ಬಂಗಾರವನ್ನು ನಾವೇ ಕಾಯಬೇಕು. ಆದರೆ ನಮ್ಮ ಒಳ್ಳೆಯ ಗುಣ ನಡತೆಗಳು ನಮ್ಮನ್ನೇ ಕಾಯುತ್ತವೆ. ನಿಮಗೆ ಶತ್ರುಗಳು ಹುಟ್ಟಬೇಕೆಂದ್ರೆ ನೀವು ಅನ್ಯಾಯ ಮಾಡಬೇಕಂತೇನಿಲ್ಲ. ಕೆಲವೊಮ್ಮೆ ಜೀವನದಲ್ಲಿ ನೀವು ಸಾಧಿಸುವ ಯಶಸ್ಸುಗಳು ನಿಮಗೆ ಶತ್ರುಗಳನ್ನು ಸೃಷ್ಟಿ ಮಾಡುತ್ತವೆ. ದುಡಿಯುವಾಗ ಎಲ್ಲವನ್ನು ನಾನೇ ಮಾಡುತ್ತೇನೆ ಎನ್ನುವ ಮನಸ್ಥಿತಿ ಇರಲಿ. ಪಡೆಯುವಾಗ ಪಾಲಿಗೆ ಬಂದಿದ್ದು ಪಂಚಾಮೃತವೆಂಬ ಸೌಜನ್ಯವಿರಲಿ. ನೀರನ್ನು ದುಡ್ಡು ಕೊಟ್ಟು ಕುಡಿಯುವ ಕಾಲ ಬರುತ್ತೆ ಅಂತ ಅಂದಿದ್ರು, ಆ ಕಾಲನೂ ಬಂತು. ಗಾಳಿಯನ್ನು ದುಡ್ಡು ಕೊಟ್ಟು ಉಸಿರಾಡಬೇಕು ಅಂತ ಅಂದಿದ್ರು, ಆ ಕಾಲನೂ ಬಂತು. ಕೊನೆಯ ಕಾಲದಲ್ಲಿ ಹೆಣ ಹೊರೋಕೆ ನಾಲ್ಕು ಜನ ಇರಲ್ಲ ಅಂತ ಅಂದಿದ್ರು, ಆ ಕಾಲನೂ ಬಂತು. ನೀರಿನ ಹನಿ ಸರೋವರದಲ್ಲಿ ಇದ್ದಾಗ ಯಾರು ಗುರುತಿಸುವುದಿಲ್ಲ, ಆದರೆ ಅದೇ ನೀರಿನ ಹನಿ ಎಲೆಯ ಮೇಲಿದ್ದಾಗ ವಜ್ರದಂತೆ ಹೊಳೆಯುತ್ತದೆ. ಹಾಗಾಗಿ ಮೊದಲು ನಾವು ಇರುವ ಜಾಗವನ್ನು ಗುರುತಿಸಿಕೊಳ್ಳಬೇಕು. ಸಮುದ್ರದ ಮೇಲೆ ಬಿದ್ದ ಮಳೆ, ಹೊಟ್ಟೆ ತುಂಬಿದವನಿಗೆ ನೀಡಿದ ಆಹಾರ, ಸಿರಿವಂತನಿಗೆ ನೀಡುವ ಉಡುಗೊರೆ, ನಡು ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿದ ಪ್ರೀತಿ ಎಲ್ಲವೂ ವ್ಯರ್ಥ. ಪ್ರಧಾನಮಂತ್ರಿ ಎಷ್ಟೇ ಪ್ರಾಮಾಣಿಕರಾಗಿದ್ದರೂ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒಗಳು ಪ್ರಾಮಾಣಿಕರಾಗಿ ಇಲ್ಲದಿದ್ದರೆ ಯಾವುದೇ ಯೋಜನೆಯ ಲಾಭ ಜನರಿಗೆ ತಲುಪುವುದಿಲ್ಲ. ಗಿಡ ಯಾವತ್ತೂ ಉದುರಿ ಹೋದ ಎಲೆ ಹೂಗಳ ಬಗ್ಗೆ ಯೋಚಿಸುವುದಿಲ್ಲ. ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ. ಕಳೆದು ಹೋದುದಕ್ಕೆ ಚಿಂತೆ ಬಿಡು, ಹೊಸತನ ಸೃಷ್ಟಿಸುವ ಉತ್ಸವ ಇರಲಿ. ಕಷ್ಟಗಳನ್ನು ಭೇಟಿಯಾದಾಗ ತಾಳ್ಮೆಗೆ ದಾರಿ ಸಿಗುತ್ತದೆ. ಅವಮಾನವನ್ನು ಭೇಟಿಯಾದಾಗ ನಿರ್ಣಯಗಳಿಗೆ ದಾರಿ ಸಿಗುತ್ತದೆ. ಹಸಿವನ್ನು ಭೇಟಿಯಾದಾಗ ಅನ್ನದ ಬೆಲೆ ಗೊತ್ತಾಗುತ್ತದೆ. ಸೋಲನ್ನು ಭೇಟಿಯಾದಾಗ ಗೆಲುವಿನ ದಾರಿ ಸಿಗುತ್ತದೆ. ಮನುಷ್ಯ ಹೂವುಗಳಂತೆ ಬದುಕುತ್ತಾನೆ. ಮನದಲ್ಲಿ ದುಃಖ ತುಂಬಿದಾಗ ಬಾಡುತ್ತಾನೆ, ಮನಸ್ಸಿನಲ್ಲಿ ಸಂತೋಷ ಬಂದಾಗ ಅರಳುತ್ತಾನೆ. ಅರಳಿ ಬಾಡುವ ನಡುವೆ ನಗಿಸುತ್ತಾ ನಗುತ್ತಾ ಬದುಕುವುದೇ ನಿಜವಾದ ಜೀವನ. ಒಳ್ಳೆಯ ಕೆಲಸ ಮಾಡಲಾರದೆ ಯಾರೂ ದೊಡ್ಡವರೆನಿಸಿಕೊಂಡಿಲ್ಲ. ಹಾಗೆ ಒಳ್ಳೆಯ ಕೆಲಸ ಮಾಡುವವರನ್ನು ಜಗತ್ತು ಯಾವತ್ತಿಗೂ ಚಿಕ್ಕವನೆಂದು ಗುರುತಿಸಿಲ್ಲ. ಮನುಷ್ಯ ದೊಡ್ಡವನಾದರೆ ಬಾಲ್ಯವನ್ನು ಮರೆಯುತ್ತಾನೆ, ಮದುವೆಯಾದರೆ ತಂದೆ ತಾಯಿಯನ್ನು ಮರೆಯುತ್ತಾನೆ, ಮಕ್ಕಳಾದರೆ ಒಡ ಹುಟ್ಟಿದವರನ್ನು ಮರೆಯುತ್ತಾನೆ, ಶ್ರೀಮಂತನಾದರೆ ಬಡತನವನ್ನು ಮರೆಯುತ್ತಾನೆ. ಆದರೆ ಅವನಿಗೆ ವಯಸ್ಸಾದಾಗ ಕೊನೆಯ ದಿನಗಳಲ್ಲಿ ಎಲ್ಲವನ್ನು ನೆನಪಿಸಿಕೊಳ್ಳುತ್ತಾನೆ. ಇನ್ನೊಬ್ಬರ ತುಳಿತಕ್ಕೆ ಸಿಗದೆ ಅಡಗಿಕೊಳ್ಳುವವರ ಬಾಯಿಗೆ ತುತ್ತಾಗದೆ ಯಾರೂ ಬೆಳೆದಿಲ್ಲ. ಮನುಷ್ಯ ಒಳ್ಳೆಯವನಾಗಿದ್ದರೂ ಮಾತನಾಡ್ತಾರೆ, ಕೆಟ್ಟವನಾಗಿದ್ದರೂ ಮಾತನಾಡ್ತಾರೆ. ಎಲ್ಲರೂ ಎಲ್ಲರಿಗೂ ಒಳ್ಳೆಯವರಾಗಲು ಸಾಧ್ಯವಿಲ್ಲ. ಹಾಗೆ ಎಲ್ಲರೂ ಎಲ್ಲರಿಗೂ ಕೆಟ್ಟವರಾಗುವುದಿಲ್ಲ. ಬದುಕು ಅನ್ನೋ ಹೊಲದಲ್ಲಿ ಸಮಸ್ಯೆಯನ್ನು ಕಳೆ ಬೆಳೆಯುತ್ತಲೇ ಇರುತ್ತೆ. ಹಾಗಂತ ಹೊಲ ಬಿಟ್ಟು ಹೋಗಕ್ಕಾಗುತ್ತಾ? ಕಳೆ ಕೀಳೋ ಕಲೆ ಕಲಿತು ಬಾಳ್ಬೇಕು ಅಷ್ಟೇ. ಕುದಿಯುವ ನೀರಿನಲ್ಲಿ ಪ್ರತಿಬಿಂಬ ನೋಡಲು ಸಾಧ್ಯವಿಲ್ಲ. ಹಾಗೆ ಮನಸ್ಸು ಸಿಟ್ಟಿನಿಂದ ಕುದಿಯುತ್ತಿರುವಾಗ ಸರಿಯಾಗಿ ಯೋಚಿಸಲು ಆಗುವುದಿಲ್ಲ ಹಾಗೂ ಯಾವ ಸತ್ಯವೂ ಕಾಣಿಸುವುದಿಲ್ಲ. ಅದರಿಂದ ಮನಸ್ಸನ್ನು ತಿಳಿ ನೀರಿನಂತೆ ತಿಳಿಯಾಗಿ ಸಮಾಧಾನದಿಂದ ಇಟ್ಟುಕೊಳ್ಳಬೇಕು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರೇ, ನಡೆಯಲು ಕಲಿಯುವಾಗ ಜನ ಬೀಳೋಕೆ ಬಿಡ್ತಾ ಇರಲಿಲ್ಲ, ನಡೆಯಲು ಕಲಿತ ಮೇಲೆ ಬೀಳಿಸೋಕೆ ಕಾಯ್ತಾ ಇರ್ತಾರೆ. ಮನುಷ್ಯ ತನ್ನ ಒಳ್ಳೆತನದಿಂದ ದೊಡ್ಡವನಾಗುತ್ತಾನೆ ಹೊರತು ಹುಟ್ಟಿನಿಂದಲ್ಲ. ಇಂಥ ವಿಡಿಯೋಗಳಿಗಾಗಿ ನಮ್ಮ Kannada N D motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರಿ.